ಮಾಡಕ್ಕಿಲ್ವಾ ಸ್ಕೂಲ್ ಹೋದ್ರು ಮೈ ಆಗೋದ್ರು ನೀನ್ ಇದ್ದೇ ಇರ್ತಿತ್ತಾನೆ ನಾನು ಬೆಳ್ಳೋಗ್ಲಿ ಇಲ್ಲ ಅವ್ರು ಇಲ್ಲೇ ಬರ್ತೀನಿ ಸಾವಿತ್ರಕ್ಕ ಮನೆ ತಕ್ಕೆ ಅಂತ ಅಂದಿದ್ರು ಅಯ್ಯೋ ಕ್ಯಾಟ್ ಬೇಜಾರ್ ಕಣೆ ಸಾವಿತ್ರಕ್ಕ ಕೆಲ್ಸ ಎಲ್ಲ ಮುಗಿತಾ ಏನ್ ಮಾಡೋಣ ಅನ್ನಂಗ ಆಯ್ತವ ಅದ್ ಕೇತ ಬಂದ ಕುತ್ಕೊಂಡ್ ಮಾತಾಡಿದ್ರೆ ಆಯ್ತು ಅಂತ ಬಾ ಒಳ್ಳೇದಾಯ್ತು ನಂದುವೆ ಕೆಲ್ಸ ಎಲ್ಲ ಆಗಿತ್ತು ಈ ಬುಟ್ಟಿ ಒಳಗೆ ಇವ್ರು ರಾಗಿ ಇಟ್ಟಿದ್ಲಾ ಅವೇನು ಏನು ಎತ್ತ ಅಂತವ ನೋಡ್ತಿದ್ದೆ ನಾನು ಮಗಳು ಎಲ್ಲಾನು ಇಲ್ವಂತಾಕೆ ಇಟ್ಬಿಟ್ಟು ಹೋಗವಳೆ ಇನ್ನೆಲ್ಲ ಸರಿ ಮಾಡ್ಬೇಕಲ್ಲ ಮಾಡ್ತಾ ಇದ್ದೆ ಬಾ ಕುತ್ಕ ಅಯ್ಯೋ ಆ ಮ್ಯಾಲ ಏನೇನೋ ಹೊಟ್ಟೆ ಹೊಳ್ಕಾಣೆ ತೆಗಿತೀನಿ ತಳಿ ಕುತ್ಕೊಳ್ಳಿವಂತೆ ಮೇಲೆ ಬೇಡ ಏ ನಾನು ಕೆಳಗೆ ಕುತ್ಕೋತೀನಿ ಸುಮ್ಮನೆ ಕುತ್ಕೋ ಏನು ಗಾರನೆಲ್ಲ ಏನಾಗುತ್ತೆ ಸಂದಕ್ಕೆ ಐತೆ ನಾನು ಕೆಳಗೆ ಕುತ್ಕೋತೀನಿ ನನ್ನ ಗಳಿಗೆ ತಣ್ಣಗಾಯ್ತದೆ ಅಯ್ಯೋ ಆ ಬಿಸಿಲಿಗೂ ಹತ್ಕೋವೆ ಆ ಕಲ ಕಡೆ ಆಚೆ ಕಡೆ ಏನು ಹಾಕಲ್ಲ ಸುಮ್ಮ ಕುತ್ಕೋ ಎಂತ ತೆಗಿಯೋಕೊಬೇಡ ನಾನು ಇಲ್ಲೇ ಕುತ್ಕೋತೀನಿ ಇವೇನ್ ಮಾಡ್ದಂಗೆ ಯಾವ ಸಾವಿತ್ರಕ್ಕ ರಾಗಿ ಏ ನೀನೇನ್ ಮಾಡೋದೇನು ಬೇಕಾಗಿಲ್ಲ ಕಂಡ್ಬಿಡು ನೋಡಿದ್ರೆ ಗೊತ್ತಾಯ್ತದ ವೆಂಕಯ್ಯ ಆಗಿ ನೀನೇನು ಆಟೋ ತಿಂದ ನೋಡ್ತಾ ಕೂತಿದ್ದೀನಿ ಮಾಡೋಕಂತ ಕಡೆ ಕಿಡು ಏನಾಗಕ್ಕಲ್ಲ ನಾನು ಹೇಳಿಲ್ವೇ ಬಂದೇ ಅವಳು ನೋಡಿ ರೊಕ್ಕಿ ನಾವು ನೆಗ್ದಿರ್ತಾಳೆ ಕಂದು ಅಡಿ ಅವಳು ಇಟ್ಟ ಗಂಟೆ ಇರೋಕ್ಕಲ್ಲ ಒಂದು ಗಳಿಗೆ ಪಣ್ಣ ಅಂತ ಕೆಲಸ ಮುಗಿಸಿ ನೆಗ್ದಿರ್ತಾಳೆ ಅಂತ ಹೇಳುವ ನಾನು ನೀನೇ ಎಲ್ಲ ಕಂತು ಬಾರಿ ಇನ್ನು ಮುಗಿ ಮುಗ್ದಿರೋಕ್ಕಲ್ಲ ಅವಳು ಬರೋದು ಲೇಟು ಅಂದೆ ನೋಡ್ದ ಆಯ್ ನೀವೇನ್ರೆ ನಾನು ಇದ್ಯಾರಪ್ಪ ಅಂತೀನಿ ಬನ್ನಿ ಎಲ್ಲ ನನಗಿಂತ ಮುಂದಾಗೆ ಬಂದಿರ್ತೀರಾ ಅಂದ್ರೆ ಈಗ ಬರ್ತಾಯಿದ್ದೀರಲ್ಲ ತಾಯಿರ ನೀವು ಓ ಏನ್ರೇ ಇವತ್ತೆಲ್ಲ ಮಾತಾಡ್ಕ ಬಂದ್ಬಿಟ್ಟಿದ್ದೀರಾ ಏನು ಸೂರ್ಯ ಎತ್ತ ನೀನು ಎಲ್ಲ ಇಲ್ಲಿ ನಮ್ಮನೆ ಗಂಟೆ ಬಂದ್ಬಿಟ್ಟಿದ್ದೀರಲ್ಲ ಬರ್ರೆ ಬರ್ರೆ ಅಂತ ಕರೆದ್ರು ಬರ್ತಿಲ್ಲ ತಾಯಿ ಇವತ್ತು ಕೂಲಿನೇ ಇತ್ತಿಲ್ವಾ ಬೆಳಿಗ್ಗೆ ಇವ್ರಿಬ್ರು ಸಿಕ್ಕಿದ್ರು ಅಲ್ಲಿ ನಿಂದ್ ಕಳೆತಾಯಿ ನಿನ್ ಕಳೆತಾಯಿ ಅಂದ್ರೆ ಆಗಿಲ್ಲ ಮಾಡ್ಬೇಕಾರೆ ಅಂತ ಬಿರ್ಬಿನ್ ಆಗ್ರ ಏ ಇಲ್ಲ ಕೆಲಸ ಮುಗಿಸ್ಕೊಂಡು ಬಾಯಿ ಸಾಯ್ತಕರ ಹೋಗೇ ಇಲ್ಲ ಅವಳು ಸುಮಾರು ದಿವಸ ಕರೀತಾವಳೆ ಬಾ ಇದ್ದಿದೆ ನಮ್ಮ ಬಂಗವನ್ಗಳಿ ಕೂತಿದ್ ಬರ ಅಂತ ಅಂದ್ರ ಅದಕ್ಕೆ ಬಂದೋ ಅಟಯ್ಯ ನಾನು ಲೇಟ್ ಆಗಿ ಬರ್ತೀನಿ ನಮ್ಗಿಂತ ಮುಂದಾಗ್ ಬಂದ್ ಕೂತಾವಳ ಅದನ್ನೇ ಮಾತಾಡ್ತಾ ಇದ್ದ ನಾವು ಅವಳು ಈಗಿನ ಬಂದ್ಕೊಂಡ್ ಬಂದ್ರೆ ಇರ್ರಿ ಅಲ್ಲಿ ತಲೆದಿನ ತೆಗಿತೀನಿ ಆಸ್ಕಿ ಮೇಲೆ ಕೂತ್ಕೊಳ್ಳಿರಂತೆ ಏಳು ಏಟ್ ಹೇಳಿದ್ರು ಕೇಳಿದ್ರೆ ನೆಲದ ಮೇಲೆ ಕೂತ್ಕೊಂಡ್ಲು ಏ ಬಡಕಂತ ತೆಗಿ ನಾವು ನೆಲದ ಮೇಲೆ ಕೂತ್ಕೋತೀವಿ ಏನ್ ಗಾರದಲ್ಲಿ ಏನಾಗಿರ್ತದೆ ತಣ್ಣಗಿರ್ತದೆ ಏನೂ ಗುಡಿಸಿ ಮಾಡಿ ಮಾಡಿರ್ತೀವಿ ಅಲ್ಲಿಂದ ಏನಿರ್ತದೆ ನಾವು ಕೆಳಗೆ ಕೂತ್ಕೋತೀವಿ ಸುಮ್ಮ ಕೂತ್ಕೊಂತದ್ದು ಬೇಡ ಆಗಿನ ಕಾಲದಲ್ಲೆಲ್ಲ ಹೀಗೇ ಮಧ್ಯಾಹ್ನದ ಏನಾದರೂ ಅವ್ರಿಗೆ ಸ್ವಲ್ಪ ಸಮಯ ಸಿಕ್ತು ಅಂದರೆ ಪಕ್ಕದ ಮನೆಗೆ ಅಥವಾ ಯಾರ್ದಾದ್ರೂ ಜಗ್ಲಿ ಮೇಲೆ ಕೂತಿರೋರು ಮನೆ ಮುಂದಕ್ಕೆ ಹೋಗಿ ಕುತ್ಕೊಂಡು ಆನೆಕಲ್ಲು ಇಲ್ಲ ಚೌಕ ಬೇರೆ ಆಡ್ಕೊಂಡು ಅವ್ರವ್ರ ಮನೆ ವಿಷಯ ಮಾತಾಡ್ತಾಯಿದ್ರು ಸೊ ಅದಂಗೆ ಸ್ವಲ್ಪ ಗೊತ್ತಿದ್ದರಿಂದ ಬರೀ ಇದೆ ಹಾಕೋದು ಬೇಡ ಈ ಥರ ವಿಷಯನೂ ಹಾಕೋಣ ಅಂತ ತೊಗೊಂಡ್ಬಂದಿದ್ದೀನಿ ಏನು ಅನ್ಕೋಬೇಡಿ ಫ್ರೆಂಡ್ಸ್ ಹೋಗತ್ತೆ ನೀವು ಕೆಳಗೆ ಕುತ್ಕೊಂಡಿರ್ತಾ ಇದ್ರೆ ಏ ಒಂದು ಚಾಪೆನಾರು ತಂದು ಹಾಕ್ತಿದ್ದು ನಾವು ಏ ಎಂಥದ್ದು ಬೇಡ ಸುಮ್ಮನೆ ಕುತ್ಕೊಂಡಿನಿ ಸವಿತ್ರಕ್ಕ ಹಾಗೆ ನಿಮ್ಮ ಮಗಳನ್ನ ಅವರು ಪಾವತ್ತು ಪಕ್ಕರೂ ಕೇಳಿಸಿದ್ರಲ್ಲ ಏನು ಕೊಡ್ತೀವಿ ಅಂದ್ರೆ ಏನೇ ಏ ಇಲ್ಲ ಕಣೆ ಎಲ್ ಮಾಡೋಣ ಕೈಯಾಗೆ ದುಡ್ಡು ಬೇಡವಾ ಅದಿನ್ನು ಚಿಕ್ಕದು ಈಗ ನೆರದು ಒಂದು ಆರು ತಿಂಗಳಾಗದೆ ಇಡ್ ಬಿರ್ ಮದ್ವೆ ಮಾಡಿಕೊಟ್ರೆ ಅವಕೇನು ಕಷ್ಟ ಸುಖ ಗೊತ್ತಾಬಾರ್ದ ನಮ್ಮಂಗೇ ನಿಸ್ಲಿ ಬೇಡ ಕಣಮ್ಮ ಒಂದು ಹದ್ನೂರು ಹದಿನೇಳು ವರ್ಷ ಕಣೆ ಆಲಿವರೆಗೂ ಮಾಡಕಲ್ಲ ನಾನು ಯಾರ ಇರಾರ ಕಣಿ ಮತ್ ಓದೋರ ಕಲ್ಸ್ರಾ ಆಯ್ತಾಗಿ ಓದಕು ಕಲ್ಸಕ್ಕಲ್ಲ ಬುಡ್ಸಿಟ್ಕೊಂಡಿದ್ಯಾ ಹಂಗೆ ಮದ್ವನು ಮಾಡಕಲ್ಲ ಅಂತ ಎರಡ್ರಾಗ ಒಂದರ ಮಾಡು

ಅದೆಂತ ಇಟ್ಟು ಹೋ ಸುಳ್ಳು ಆ ದೇವ್ರಿಗೆ ನನಗೆ ಒಂದು ಎರಡು ನಿಮಿಷ ಭಯ ಆಗೋಯ್ತು ಇತ್ತು ಕಣೆ ಆಯ್ತಾ ಇದ್ರ ತವ ಹೋಗಕ್ಕೆ ಅಯ್ಯೋ ದೇವ್ರೆ ಹೋಗ್ ಈಗ ಏನೆ ಅಂದ್ರೆ ಏನ್ ನಿಜವೂ ಸುಳ್ಳು ಗೊತ್ತಿಲ್ಲ ಕಣೆ ಬರಿ ಆಚೆ ಸುತ್ತಿದೆ ಹೇ ದಿಟ್ ಭಯ ಆ ಕಡೆ ಮ್ಯಾಕೆ ಇದು ಅಂತದ್ದು ಬಾರೆ ಹೊಲತ್ತವ ಮನೆ ಕಟ್ಕೊಂಡ ಒಂದು ನೋಡು ಇಲ್ಲೇ ಬಿಟ್ಟು ಹಸಿ ಮುಂದಕ್ಕೆ ಒಂದು ಮೂವತ್ತೈದು ಜಾಯ್ತದ ಆಟಯ್ಯ ಇಲ್ಲ ಮುಂದಕ್ಕೆ ರೋಡಲ್ಲಿ ಮನೆ ಕಟ್ಕೊಂಡವನೇ ಮೊದಲು ಇಲ್ಲೇ ಊರೊಳಗಿದ್ದ ಈಗ ಮನೆಯ ಅಲ್ಲಿ ಹೊಲ್ತವ ಕಟ್ಕೊಂಡ ದೊಡ್ಡದಾಗಿ ಅವರು ಅಂತಂದಿರಲ್ವ ಈಗ ಚೆನ್ನಾಗಾಗೋ ಮೊದಲು ಅಷ್ಟು ಮಾಡಿಸ್ತಾನ ಇಲ್ಲ ಅವ್ರು ತಂಗಿ ಏನು ಮಾಡಿದ್ಲು ದೇವನ ಲವ್ ಮಾಡಿದ್ಲಂತೆ ಅಯ್ಯೋ ಲವ್ ಮಾಡಿ ಅವನ್ನೇ ಮದುವೆ ಮಾಡ್ಕೊತೀನಿ ಅಂತವಾ ಬಸರಾಗಿದ್ಲಂತೆ ಆ ವಿಷಯ ಇವ್ರಿಗೆ ಗೊತ್ತಾಗಿ ಇವರು ಉತ್ತು ಸಾಕ್ತಿವಿ ಕತೆ ಸಾಕ್ತೀವಿ ಹಂಗೆ ಹಿಂಗೆ ಅಂತವ ಕೂಗಾಡಿ ಮಾಡಿ ಆನಂದ ಮಗನಿಗೆ ಕೊಟ್ಟು ಮದುವೆ ಮಾಡೋಕ್ಕಲ್ಲ ಅಂದು ಇವಳೇನು ಮಾಡಿಬಿಟ್ಟ ಅವಳೆ ಆಟೋತ್ತಿಗೆ ಆನಂದ ಮಗ ಏನು ಮಾಡ್ಬಿಟ್ಟ ಅವನು ಓಡೋದ ಈಗ ಅದೇ ಅಲ್ವಾ ಉಪಯೋಗಿಸ್ಕೊತಾರೆ ಓಡಾಯ್ತಾರೆ ಉಪಯೋಗಿಸ್ಕೊತಾರೆ ಓಡಾಯ್ತಾರೆ ಏನು ಒಂದು ಎರಡು ನೋಡ್ತಾ ಇದ್ವ ಈ ಮುಂಡೆ ಇರಬೇಕು ಏನಿರ್ಬೇಕು ಹೆಣ್ಮಕ್ಳಿಗೆ ಯಾವಾಗ ಹೆಂಗಿರಬೇಕು ಅಂತವ ಓಡೋದ ಇನ್ನು ಅಂದಿರ್ಗಿ ಇವಳಿಗೆ ಮಖ ತೋರ್ಸೋಕೆ ನಾಚಿಕಾಗೋಯ್ತು ಅದಕ್ಕೆ ಏನು ಮಾಡಿದ್ಲು ನಾ ಮೂರು ಚಾನಲ್ ಐತೆ ನೋಡು ಬಟ್ಟೆ ಅಲ್ಲ ಯಾಕನೇ ಈಗ ಒಂದು ಏನು ನಿಮಗೂ ಗೊತ್ತಿಲ್ವೇ ಏನು ಅಷ್ಟೇ ಚಾನಲಿಗೆ ಬಿದ್ದು ಸತ್ತೋಗ್ಲಿಲ್ವೇ ಆಮೇಲೆ ತಕೊಬಂದು ಸೂಟ್ ಹಾಕಿದ್ರಲ್ಲ ಅವಳು ಈಗ ಏನು ಅಂದರೆ ಹಂಗೆ ಎಲ್ಲಾರನು ಊರಲ್ಲಿ ಹೋಗ ಬರೋರ್ನೆಲ್ಲಾರನೂ ಕಾಡ್ತಾವಳೆ ಅಂತ ಸುದ್ದಿ ನನಗೂ ಇನ್ನು ಗೊತ್ತಿಲ್ಲ ಆ ಮಾತ್ರ ಕಾಣಿಸಿಲ್ಲವಾ ಸುಮಾರು ಜನಕ್ಕೆ ಹಂಗ ಆಗೈತಂತೆ ಎಲ್ಲ ಬೈತಾ ಇದ್ರು ಓ ಅವಳೆ ಅಯ್ಯೋ ತಾಯಿ ನಮ್ಮವ ನಾನು ಹೋಗಿದ್ದೆ ಕಣ ಊಟನೂ ಮಾಡ್ಕೊ ಬಂದೆ ನಾನು ಚಂದಕ್ಕೆ ತಿಟ್ಟಿ ಎಲ್ಲಾನು ಮಾಡಿದ್ರು ಹ್ಞೂ ನಾವು ಹೋಗಿತ್ತಿಲ್ವೇ ಎಲ್ಲರೂ ಹೋಗಿದ್ರು ನೀವು ಹೋಗಿತಿಲ್ವ ಬಾಕಿ ಸುಶೀಲಿ ಹ್ಞೂ ನಾವು ಹೋಗಿದ್ದು ಕಂತಕ್ಕೆ ಚೆನ್ನಾಗೇ ದೊಡ್ಡದಾಗಿ ಮಾಡಿದ್ರು ಕಂತ ಎಲ್ಲಾರು ಹೇಳಿದ್ರು ಮನೆಗೆಲ್ಲವಾ ಎಲ್ಲಾರು ಹೋಗಿದ್ರಪ್ಪ ಎಲ್ಲ ಮಾಡ್ಕೊಬಂದು ನಾವು ಹ್ಞೂ ನನಗೂ ನೆನ್ಪದೆ ನಾನು ಏ ಮಾಡ್ಕೊ ಬಂದಿದ್ದೆ ಹೋಗಿ ಅವರು ಏನು ಬೇಜಾರಲ್ಲೇ ನಿಲ್ಲ ಅಂತ ಬಿಡು ಚೆನ್ನಾಗೆ ಖುಷಿ ಖುಷಿಯಾಗೆ ಮದುವೆ ಮಾಡೋಕ್ಕಿಂತ ಹೆಚ್ಚಾಗ ಊಟ ಗಿಟ್ಟ ಎಲ್ಲ ಜೋರಾಗಿ ಮಾಡ್ಸಿದ್ರು ಪಾಯಸ ಈ ಸಾಲ ಮಾಡಿಸಿ ನಾವು ಊಟ ಮಾಡ್ಕೊ ಬಂದ್ ಅಪ್ಪ ಆದ್ರೆ ನನಗೆ ಇದ್ವರ್ಗುವೆ ಅಂತದೇನು ಇಲ್ಲ ಕಾಣಿ ಅಕ್ಕ ನಮ್ಮ ಮನೆಯವರು ಏನೇರೋದು ನನ್ ಕಾಣ್ಯಪ್ಪ ಹೇಳಿದ್ದೆ ನಾನು ಕೇಳ್ತಾ ಇರೋದು ಅಯ್ಯೋ ಈಗ ಊರಾಗೆಲ್ಲ ಅದೇ ಸುದ್ದಿ ಆ ರಾಜನ ತಿನ್ನು ಬಿಸ್ಲತ್ತಲ್ಲಿ ಬಿಸಿಲೊತ್ತಲ್ಲಿ ಹೋದಾಗ ಇವಳು ಮಾಡ್ತಿದ್ಲಂತೆ ಹೋಗಿ ಎಲ್ಲರೂ ದೊಡ್ಡರು ಯಾರ್ ನೀನು ಏನು ಹಂಗೆ ಹಂಗೆ ಅಂತ ಗದ್ರಿಸಿ ಮಾಡಿ ಮಾತಾಡಿದಾಗ ಸಂತಕ್ಕೆ ಮಾತಾಡೋಳಂತೆ ನಾನೊಂದ್ ತಂಗಿ ಅಂತವ ಎಲ್ಲ ಹೇಳಿದ್ಲಂತೆ ಕೇಳ್ಕಂದ್ರು ಆ ಮೇಲೆ ಎಲ್ರಿಗೂ ಒಂಥರವ್ ಎದೆ ಜಲ್ ಅಂದಂಗ ಆಗೋಯ್ತಂತೆ ಅಲ್ಲ ಕೇಳಕ ಅವನ್ ತಂಗಿ ಅಂತ ಅನ್ನ ಗೊತ್ತಾಯ್ತದೆ ಊಹೋಗಿ ಅವ್ರು ಅಂದಿರ್ತಾಡ್ಬೇಕವ ಇವ್ ಊರಂಗಸ್ರು ಊರ್ಗಂಗ್ರು ಏನ್ ಬಿಟ್ಟಿದ್ದವ್ರಂತ ಅವ್ರನ್ನ ಕಾಡ್ಬೇಕು ಐದು ಸರಿ ಹೋಗಕ್ಕಲ್ಲ ಬುಡ್ ಓಹ್ ಮತ್ತೆ ಅವ್ರ ಅಂದಿರಿ ಇಬ್ಬರವ್ರೆ ಒಬ್ಬರಲ್ಲ ಅಂತ ಅವ್ರು ಅಂದಿರು ಕಟ್ಟೆ ಕೊಡ್ಬೇಕು ಮದುವೆ ಮಾಡಕ್ಕೆಲ್ಲ ಅಂದ್ ಅವ್ರ ತಾನೇ ಯಾಕೆ ಮದುವೆ ಮಾಡಲ್ಲ ಅಂದ್ರೆ ಅವ್ರಿಗೆ ಗೊತ್ತು ಹೋಗ ಅವ್ರನ್ನ ಕಾರ್ಬೇಕು ಅವ್ರನ್ನ ಗೋಳಿ ಹೋಗಬೇಕು ಅವ್ರ ಎಂಟಿ ಮಕ್ಕಳು ಕಾಡ್ಬೇಕಪ್ಪ ನಮ್ಮ ನಮ್ಮ ಹೆಂಟಿ ಮಕ್ಕಳನ್ನ ಒಬ್ರು ಓಡಾಡಂಗಿಲ್ಲ ಈಗ ಆರು ಗಂಟೆ ಮೇಲೆ ಯಾರೂ ಹಚ್ಕೋಕ್ಕಿಲ್ಲ ನಾನು ಅವತ್ತು ಕೇಳ್ದೆ ಬಾಯ್ ಬಿಡ್ದು ಹೋದ್ರು ಏನಿಲ್ಲ ನಡಿ ಕತ್ಲಾಗದೆ ಏನಕ್ಕೆ ಬೇಕು ಸುಮ್ಮನೆ ಹಾಕಿ ಓಡಾಡ್ತೀಯಾ ಕತ್ಲಾದ್ಮೇಲೆ ಆಚೆ ಬರಬೇಡ ಅದಕ್ಕೆ ನಮ್ಮ ಮಂದಿರ್ಗೆ ಹೇಳ್ಬೇಡಿ ನಮ್ಮ ಮಂದಿರ್ ನೋಡಿ ನನಗೆ ಹೆದ್ರಿಕೆ ಆಯ್ತದೆ ಅವ್ರು ಏನೋ ಮಾಡಿಸ್ಕೊಂಡವ್ರೆ ಹೋಗಕ್ಕೂ ಆಗಕ್ಕಲ್ಲ ನಾನು ಅವ್ರು ನೋಡಿ ನನಗೆ ಹೆದ್ರಿಕೆ ಆಯ್ತದೆ ಹೋಗಕ್ಕೆ ಅಂತ ಅಂದ್ಲಂತೆ ಅಲ್ಲ ಹೆದ್ರಿಕೆ ಆಯ್ತದೆ ಅಂದ್ರೆ ಇಲ್ಲಿ ಊರು ಜನಗಳು ಕಾಡುವಂಥ ದಿನ ಅಕ್ಕ ಅವ್ರ ಅಂದಿರ್ ಕಾಕ ಬಂದು ನಿಲ್ಲಿಸ್ಬೇಕು ಎದ್ರಿಗೆ ಊರು ಅಂತಾರೆ ಕಾಕ ಬಂದು ನಿಲ್ಸಿದ್ರೆ ಆಗ ಗೊತ್ತಾಯ್ತದೆ ಉಗಿತಾರೆ ತಂಗಿಗೆ ಅದೇನ್ ಏನ್ ಬೇಕು ಮಾಡಿ ಮೋಚಿಸ್ಬಿಟ್ಟು ಕಳಿಸ್ತಾರಪ್ಪ ಆದ್ರೂ ಇತ್ತೀಚೆಗೆ ಇಲ್ಲ ಬಿಡು ನಾನು ನೋಡಿದೀನಿ ಗಂಡಸರುಗಳು ಅಷ್ಟೇ ಎದ್ರತಾರೆ ಇದ್ ಮಾಡ್ತಾರೆ ನಾನು ಯಾಕೆ ಯಾಕೆ ಅಂತ ಇದ್ದೆ ಮನೆ ದಿನ

ಊರ ಊರ ಜನಕ್ಕೆ ಆಡಿದ್ರೇನ ಅವ್ರನ್ನ ಸುಮ್ಬಿಡ್ತಾರ ಹೋಗ್ ಕೇಳಿ ಮಾತಾಡಿದ್ರೆ ಗಲಾಟೆ ಮಾಡಿದ್ರಂತೆ ಅದಕ್ಕೆ ಅಂದಿರುವೆ ಬೈದ್ರಂತೆ ಲೋಪರ್ ಅವಡಿ ಅಲ್ಲ ಯಾಕೆ ಬಂದು ಹಿಂಸಾ ಕೊಡ್ತಾನೆ ನಿಮ್ಗೆಲ್ಲ ಧೈರ್ಯ ಇದ್ರೆ ನಮ್ತಾಗ ಬರ್ಲೋಳು ನಾವು ಉತ್ತರ ಕೊಡ್ತೀವಿ ಯಾಕೆ ಮದುವೆ ಮಾಡ್ಲಿಲ್ಲ ಅಂದ್ರೆ ಬೇರೆ ಜೊತೆ ಅವನ್ನ ಲೋ ಮಾಡ್ಕೊ ಬಂದ್ಬಿಟ್ಟು ಕಿಲ್ ಜಾತವನ್ನ ಮದುವೆ ಮಾಡ್ಕೊ ಅಂದ್ರೆ ನಾವು ಮದುವೆ ಮಾಡ್ಕೊಳ್ಳೋಣ ನಾವು ಇಷ್ಟು ವರ್ಷದಿಂದ ತಿಂದವ ಅಷ್ಟು ಕಷ್ಟ ಬಿದ್ರು ಮನ ಮರ್ಯಾದೆ ಬಿಡಬಾರ್ದು ಅಂತ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ ಈ ಲಿಡಿ ಒಂದು ಕಳಿಯಕ್ಕೆ ಕಳಿಯಾಕೋದ್ರೆ ಕೇಳೋಣ ನಾವು ಅದೇನಾಯ್ತು ಬಂದು ನಮ್ ತಲೆ ಮಾತಾಡ್ಕೊಳ್ಳಿ ನಾವೇ ಉತ್ತರ ಕೊಡ್ತೀವಿ ಅಂತ ಅಂದ್ರಂತೆ ಕಾಣಿಸ್ಬೇಕ ಆಯ್ತವ್ರ ಅಂದಿರ್ನ ಅವನೇ ಸರಿಯಾಗಿ ಉಗಿದ ಉಗಿಯೋನು ಇನ್ನೊಂದಪ್ಪ ಯಾರ ಕಂಟಿಗೂ ಬರ್ದೇ ಇರೋ ಹಂಗೆ ಈ ಕರ್ಸವ್ರಿ ಮೊದಲಿನಪ್ಪ ಬಂದಾಗ ಗೊತ್ತಾಗಿಲ್ಲ ಅವ್ರಿಗೆ ಇದೆಲ್ಲ ಮಾಡೋಕ್ಕೆ ಎರಡನೇ ದಪ್ಪ ಬಂತಂತೆ ಅವಳ ಮೈ ಆಗ ಕರ್ಸಿ ಕರ್ಕ ಬಂದು ಇವನ್ನ ಈಚೆ ಕಡೆ ನಿಲ್ಸಿದ್ರು ಇವನು ಸೈಕಲ್ ಹಿಡ್ಕೊಂಡು ನಿಂತಿದ್ದ ಈಚೆ ಕಡೆ ಕಡೆಯ ಕೇಳಿಸ್ಕತ್ತವ ಒಂದೆರಡು ಮಾತು ಮಾತಾಡವಳೆ ಅವನ ಅವನೇನು ಸೂಕ್ಷ್ಮ ಗೊತ್ತಾಗಿದ್ದ ತಕ್ಷಣ ಯಾರ್ಥೋ ಆಚೆ ಕಡೆ ಮಾತಾಡಿದ್ದಂತೆ ಆ ಫಣ್ಣನ ನೋಡು ದನಿ ಅದು ಏಟ್ ಬಿರಮಿ ಕೇಳಿಸ್ಕೊಂಡ್ ಅದು ಏನು ಕತೆನೋ ಗೊತ್ತಿಲ್ಲ ಕೇಳಿಸ್ಕತಿದಾಗೆ ನಮ್ಮ ಅಣ್ಣನ್ ಕರ್ಸಿದ್ದೀರಾ ಆಚೆ ಕಡೆ ನಮ್ಮ ಅಣ್ಣನ್ ನಿಲ್ಸಿದೀರಾ ನೀವು ಹಂಗೆ ಹಿಂಗೆ ಅಂತ ಅನ್ಕಂಡೋಳೆಯಾ ಅಲ್ಲಿ ಅವ್ರ ಮನೆ ತವ ಐತೆ ನೋಡಿ ಕಿಟಕಿ ಗೂಡು ಅದ್ರೊಳಗಿಂದವ ಫಂಡ್ ಅಂತ ಹಿಂಗೆ ಚಾಪೆ ಲಪ್ಪನ್ ಬಿತ್ತಂತೆ ಅಯ್ಯೋ ದೇವರ ಮೈ ಜುಮ್ಮ ಅಂತ ಕಳವ ನನಗಂತಿವಿ ನೀನು ಇವನಾರು ನಾನು ಅಟ್ಟಿಗೆ ಹೋಗಿದ್ದೆ ಬಿಟ್ಟಿದ್ದೀನಿ ಎಂ ಗಂಟೆ ಮೇಲೆ ಅಯ್ಯೋ ದೇವರ ನೀರನ್ನ ಕುಡಿಯಾಕಲ ನಾನು ಅಟ್ಟಿಗೆ ಹೋಗ್ಬೇಕಾಯ್ತದೆ ಅಂತವ ನೀನು ಅಟ್ಕೋದಿರಲಿ ನಮಗೆ ಭಯ ಆಯ್ತದ ಕಣಕ ಅಕ್ಕವಾಗ ಕೇಳಿದ್ರೆ ಆದ್ರೆ ವಾ ದೇವ್ರ ಪಿಸ್ಲೊತ್ತಲ್ಲಿ ಓಡಾಡಕ್ಕೆ ಕಷ್ಟವಯ್ಯ ಕಣಕ ಮಕ್ಳು ಮರಿ ಕಲಿಸೋಕ್ಕೂ ಕಷ್ಟವಯ್ಯ ಅಯ್ಯೋ ಹೋಗ ಗಂಡುಸ್ರೆ ಹಂಗ ಹೋಗಿ ಬಂದ್ಬಿಡ್ತಾರೆ ಅವ್ರೇನು ಎದ್ರುಕೊಳಕಲ್ಲ ಈ ನಮ್ಗಳಿಗೆ ಯಾಕೆ ನೀವು ಎಲ್ಲನೂ ಕೇಳಿರ್ತೀವ ಒಲ್ತ ಊಟ ಹೊತ್ಕೋಬೇಕಾರೆ ಮಾಡ್ಬೇಕಾರೆ ಎಲ್ಲವಾಸಿ ಬೈ ಆಗಲ್ಲ ನೀನು ಏನಾರಾನು ಅದಕ್ಕೆ ನಾನು ಜೊತೆಲೋಗಿ ಜೊತೆಲಿ ಬಂದ್ಬಿಡೋದು ಕೆಲಸ ಹಂಗೆ ಮಾಡೋ ಹೊಸ ಏನು ಮಾಡೋಕ್ಕಾಗತ್ತಲ್ಲ ಇಂಥವು ಇದ್ದೇ ಇರ್ತವೆ ನಾವು ಎದ್ಕೊಂಡಷ್ಟು ಅವು ಇದಾಯ್ತವೆ ತಲೆ ಕೆಲ್ಸ್ಕೊಳಕ್ ಹೋಗಬಾರ್ದು ಆಟ ನೀನ್ ಹಂಗ ಆಗಿತ್ತಲ್ಲ ಏನು ಅಂತ ಕೇಳೋತಿ ನಾನು ಹೇಳ್ದೆ ಇಲ್ಲ ಅಂದ್ರೆ ನಾನೇನ್ ಹೇಳ್ಕೊತಿಲ್ಲ ಬೈತ ನಮ್ಮನೇನು ಎಲ್ಲರಿಗೂ ಹೇಳ್ಬೇಡ ಆಮೇಲೆ ಎಲ್ಲ ಎದ್ರೆ ಅಂತವ ನಾನು ಹೋಗಲ್ ಕೂತಿದ್ನಲ್ಲ ಹಂಗಾಗಿ ನೋಡ್ದೆ ಕಣವ ನನಗೂ ಬೈ ಆಯ್ತಿತ್ತು ಇನ್ ಹೋಗ್ ಕೂತಿದ್ನಲ್ಲ ಎದ್ ಬರಕಾಕಿಲ್ಲ ಬಿಡಕ್ಕಲ್ಲ ಹುಣ್ಣ ತಪ್ಪ ಬಿಡೋಳು ಅಂತೀಯಾ ಅಯ್ಯೋ ದೇವ್ರ ಹೋಗತ್ತಾಗಿ ಈ ಬುಡವಾ ಸುದ್ದಿ ಬಿಡತಾಗಿ ನನಗಂತೂ ಮೈ ಜುಮ್ಮದೆ ಇನ್ ಮನೆ ಒಳಗೆ ಹೋಗ್ಯ ನಮ್ಮನೆ ಬೇರೆ ಅಡಿಗೆ ಮನೆ ಹಾಲ್ಗುವೆ ಈ ಉದ್ದಾಯ್ತು ಹೊಳಿಕ್ ಹೋಗಬೇಕು ಇನ್ನ ಬೈ ಬಾಯ್ತು ನನಗೆ ಸುಮ್ಕಿದ್ ಹೇಳ್ಬೇಡ ಅಯ್ಯೋ ಐವತ್ತು ವರ್ಷ ಒತ್ತಾಗ ಇದೆ ಏನ್ ಅಂತಾರೋ ಏನೋ ನಾನು ತನಿ ಆ ಒತ್ತಾಗ ಮಾಡ್ಕೊಂಡ್ಬಿಟ್ಟೆ ಕೆಲಸವ ಎಲ್ಲ ಒತ್ತಾಗ ಬಿಡ್ತ ನೀ ಯೋಗಿರ ಮಾಡೋಕೆ ಹೋಗೋಣ ಅಂದಿದ್ದೀನಿ ನಾ ಬೇರೆ ಆಗೋಕೆಲ್ಲ ಒತ್ತಾದ ಮನೆಗೆಲ್ಲ ಚಂದಾಗಿ ಮುಗ್ಸ್ಕೊಳ್ಳಬೇಕು ಅಂತ ಹೋಗಿದ್ದೀನಿ ನಿಂಗೆ ಆಗೋಯ್ತು ಅಲಕ್ಕಂದ ನನಗೆ ಮನೇಲಿ ಅವ್ಳಿ ಏನ್ರೋ ಅವರು ಇಟ್ಟೋತ್ಕ ಬರೋದ್ ನೀನು ಒತ್ತಾರನು ಬಿರಿಯಾನಿದ್ದು ಬಂದು ಸಿ ಕಾಪಿ ಮಾಡ್ಕೊಟ್ಬಿಟ್ಟು ತಿಂಡಿ ಮಾಡಿ ಇಟ್ಟು ಹೋಗ್ಬಿಟ್ಟು ಆಮ್ಯಾಕೆ ಏನಾರ ಮಾಡ್ಕೊ ನೀನು ಅಲ್ಲಿ ಬಂದು ಮುಗುವಿಸ್ಕೊಂಡು ಇಲ್ಲಿ ಬರ್ತೀಯ ನೀನು ಏ ಜ್ಞಾನ ಇರಬೇಕು ಮನೇಲಿ ಯಾರವರು ಯಾರು ಇಲ್ಲ ಅಂತವ ಇಲ್ಲ ಅದು ನಮ್ಮ ಹುಡುಗಿ ಬಸಿ ಉಸಾರಿತಿಲ್ಲ ಅದಕ್ಕೆ ಇನ್ನು ಅವಳಿಗೆ ಬಸಿ ಗಂಜಿ ಪಂಚೆಲ್ಲ ಮಾಡಿ ಬರೋ ಟೈಮ್ ಆಯ್ತು ಹಾಕಿ ತಿನ್ನ ಮಾಡಿಬಿಡ್ತೀನಿ ನಾನು ಗಳಿಗೆ ಮಾಡ್ತೀನಿ ಅದೇ ಟೋತು ಬಿಡಿ ಮಾವ ಮಾಡಿಸೋದು ಬಿಡಿ ನಾವು ಹೋಗಿ ಮಾಡೋಗಿ ಮಗಿಗೆ ಹೊಟ್ಟೆ ಹಸಿ ಅಂತಿತ್ತು ಬಿರ್ಬಿರಿ ಹಸಿ ಮಾಡೋಗಿ ಹ್ಞೂ ಮಾಡ್ತಾಳೆ ಸಂದಾಕಿ ಹಸಿ ಮೈಗಳು ತನ ಅಟಯ್ಯ ಇರಲಿ ಬಿಡಿ ಮಾವ ಇದ್ದೆ ಅಲ್ವೇ ಅವ್ರ ಪಾಪ ಮನೇಲೆಲ್ಲ ಮಾಡಿ ಬರಬೇಕು ಒಬ್ಬಂಟಿ ಹೆಂಗ್ಸು ಅವ್ರಿಗೂ ಅವ್ರವ್ರಿಗೆ ಕಷ್ಟ ಅವ್ರವ್ರಿಗೆ ಗೊತ್ತು ಬಿಡಿ ಅಲ್ಲ ಅಲ್ಲಿ ಅಂದರೆ ನಿಮ್ಮ ಅಣ್ಣಂಗು ನಿಮ್ಮಗೆ ಬರ ಕೇಳಿದ್ರೆ ಏನು ನಾಳಿಕೆ ಹೂಮಸ ಶಾಸ್ತ್ರ ಐತೆ ಇನ್ನು ಇವತ್ತು ಬಂದ್ಬಿಟ್ರೆ ಅನುಕೂಲ ಆಯ್ತೈತೆ ಹೋಗಿ ಈಗ ನಮ್ಮನೆಯಲ್ಲೂ ಯಾರು ಹೆಂಗುಸ್ರಿಲ್ಲ ಇನ್ನು ಯಾರು ಹೋಗಿ ಸೀರೆ ಗೀರೆ ಕೊಟ್ಕೊಳರು ಹೋಗಿ ಅವ್ರ ಕೈಲಿ ಸೀರೆ ಕೊಟ್ಟು ಹೆಂಗೋ ಹೆಂಗ್ ಇಡ್ಕೊ ಬಂದಿದ್ದೀರಲ್ವೇ ಸೀರೆಯ ಮಾವ ಅವತ್ತೇ ಹೇಳಿದ್ರಲ್ಲ ನೀವು ನಾನು ಒಂದು ಎರಡು ಮೂರು ತಗೊಂಡ್ ಬಂದಿದ್ದೀನಪ್ಪಾ ಯಾವ ಸಂದಕ್ಕವೇ ಅದನ್ನ ನೋಡ್ಬಿಟ್ಟು ಬೇಕಾದ್ರೆ ಒಂದು ಕೊಡ್ತೀರೋ ಎರಡು ಕೊಡ್ತೀರೋ ನೋಡಿ ಕೊಡಿ ಏ ಒಂದೇ ಸಾಕು ಬನ್ನಿ ಆಮೇಲೆ ಕೊಟ್ರಾಯ್ತು ಏನು ಅವಳ ಬೈತಾನೇ ಎಲ್ಲವಾ ಇನ್ಯಾರು ಉಣ್ಬೇಕು ಇನ್ಯಾರು ತಿನ್ಬೇಕು ಒಂದ್ ಚೆನ್ನಾಗಿರೋದು ಹಾಕಿರೋದ್ ಕೊಟ್ರಾಯ್ತು ನಾ ಹೋಗಿ ಕೊಟ್ಬಾರ ಕೇಳಿ ಹ್ಞೂ ಕೊಟ್ಟು ಕಳಿಸ್ತೀನಿ ಅವ್ರು ಬಂದ್ರೆ ಕೊಟ್ಟು ಕಳಿಸ್ತೀನಿ ಕಂತಿ ಇಟೋತಿ ಬರ್ಬೇಕಾಗಿತ್ತಪ್ಪ ಅವ್ರ ನೆನ್ನೆನೆ ಸಂದೆ ಬರಕೊಂಟಿದ್ರು ಮನೆ ಬಂಗ ಅಂತ ಉಳ್ಕಂದ್ರು ಇಟ್ಟೊತಿ ಬರ್ಬೇಕಾಗಿತ್ತಪ್ಪ ನೋಡೋಣ ಹಾಕಿ ಆಗಳ ಅಣ್ಣನ ಹೊತ್ಕೇನು ಬಂದೇ ಬಿಟ್ರಲ್ಲಮ್ಮವ್ವಾ ಏನು ಬಂದಿಲ್ಲ ಬಂದಿಲ್ಲ ಅಂತ ಒಂದೇ ಸಮರ್ಕ್ತಿದ್ರಲ್ಲ ನೋಡಿ ಅಲ್ಲಿ ಬಂದೇ ಕಂತೆ ಓ ಬನ್ನಿ ಬನ್ನಿ ಏನ್ ಇಟ ಗಂಟ ಬಂದ್ರವ ಏ ಬರ್ಬಾರ್ದ ಬಿರ್ಲಿ ನೆನ್ನೆನೆ ಬಂದಿದ್ರು ಆಗದವ ಇಲ್ಲೂ ಯಾರು ಹೆಂಗುಸ್ರಿಲ್ಲ ಏನಿಲ್ಲ ಮಾಡರು ಆ ಹುಡ್ಗಿ ನೋಡಕೆ ಮಾಡಕೆ ಹೊಸಿ ಮಾತಾಡ್ಸ್ಕ ಬರಕೆ ಎಲ್ಲ ಹೋಗಕ್ ನೀನು ಇಲ್ಲಿ ಬರ್ದವ ಹೊಸಿ ಒತ್ತಂತ ಬರ್ಬಾರ್ದ ಇಲ್ಲ ಕಣಣ್ಣ ಬರಿವೆ ಎಮ್ಮೆ ದನ ಇವ್ರಿಗೆ ಹಾಲ್ ಕರಿಯಾಗ ಬರಕಿಲ್ಲ ಕಾಲ್ ಬೇರೆ ಏಟಾಗದ ಒದ್ದು ಇನ್ನ ಕೂರಕ್ಕೆ ಹಿಂಗೆ ಕುತ್ಕಂಡ್ ಕುಕ್ಕರ್ಗಳಲ್ಲಿ ಹಾಲ್ ಕರಿಯಕ್ಕೆ ಹಾಕಿಲ್ಲ ಇವ್ರಿಗೆ

ಆ ಹುಡ್ಗಿಗೆ ಹೋಗ್ಬಿಟ್ಟು ನಿಂಗಮ್ಮನ ಮಾತಾಡಿಸ್ಕೊಂಡು ಸೀರೆ ಅಳಿ ಸೀರೆ ತಕ್ಕೊಂಬಂದವ್ರೆ ಆ ಸೀರೆ ತಕೊಂಡು ಹೋಗಿ ಕೊಡವ ಆ ಹುಡ್ಗಿವಿ ಅದಕ್ಕೆ ಒಂದಂತ ಜಾಕೆಟ್ ಜಾಕೆಟು ಪಕೆಟು ಹುಡುಗಿ ಇಡ್ಕೊಬೇಕು ಮಾಡಬೇಕು ನಾವು ಆ ಥರ ಕೊಟ್ಬಿಟ್ರೆ ಅದಕ್ಕೂ ಆಮೇಲೆ ಹಿಂಸೆ ಆಯ್ತದೆ ಅದಕ್ಕೆ ಹೋಗಿ ಕೊಟ್ಟು ಮಾತಾಡ್ಸ್ಕೊ ಬರೋಕವ ಇನ್ನು ಆ ಹೋಗಕ್ಕಿಲ್ಲ ನೀನಾದರೂ ನೀನಾದ್ರೂ ಹೋಗಿ ಹಂಗೆ ಮಾತಾಡ್ಸ್ಕೊಬರ್ತೀಯ ಹೋಗಿ ಮಾತಾ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬರೋಗವ ಹೂ ಆಯ್ತನ ಆ ಕಣ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬರ್ತಾಳೆ ಅದಕ್ಕಾಗಿ ನಾವು ಹೊತ್ನಂತೆ ಬಂದು ಗಳಿಗೆ ಹೋಗಿ ತಳಿ ಕೊಟ್ಟು ಮಾತಾಡ್ಸ್ಕೊ ಬಂದ್ರಾಯ್ತದೆ ನಾನು ನೋಡಿಲ್ಲ ಹುಡ್ಗಿಯ ಆಗಂದ್ರೆ ಅಂದ್ರೆ ನೋಡಿದ್ದೆ ಇಲ್ಲಿ ಬಂದಾಗ ಬಂದ ಎರಡ್ತಪ್ಪ ಹಿಂಗ ಹಿಂಗೆ ಅಂತ ಗೊತ್ತಿಲ್ವಲ್ಲ ದೃಷ್ಟಿ ಇಟ್ಟು ಸಂದಕ್ ನೋಡಿಲ್ಲ ಯಾವ ಹುಡ್ಗಿ ಏನು ಅಂತವ ಅಷ್ಟ್ ಮಕ್ ಪರಿಚಯ ಕಮ್ಮಿ ನಾನು ಹೋಗಿ ನೋಡ್ಕೊಂಡು ಇಳ್ದೊತಯ್ಯ ಮಾತಾಡ್ಸ್ಕೊಂಡ್ ಬರ್ತೀನಿ ಓ ಹಂಗೆ ಮಾಡ್ರಪ್ಪ ಹಂಗಾರ ಗಂಡಿ ಇಬ್ರು ಹೋದ್ರಿ ಇನ್ನು ಒಳ್ಳೇದಯ್ಯ ಕೊಟ್ಟು ಮಾತಾಡ್ಸ್ಕೊ ಬರೋ